South ಇಂಡಿಯಾದಲ್ಲೇನೆ the best ward Yediyur ward.
Sushruta ಮಕ್ಕಳ ಆಸ್ಪತ್ರೆ, ಸ್ವಾಮಿ ವಿವೇಕಾನಂದ ಶಾಲೆ, ದೊಡ್ಡ ಗಡಿಯಾರ ಗೋಪುರವನ, ಅಂಬರ ಚುಂಬನವನ, ಒಂದಕ್ಕಿಂತಲೂ ಒಂದು ಅದ್ಭುತವಾದಂತಹ ಯಡಿಯೂರು ವಾರ್ಡಿನ 16 ಉದ್ಯಾನವನಗಳು ಬೆಸ್ಕಾಂ ವಿದ್ಯುತ್ ಶಕ್ತಿ ಮುಕ್ತವಾದಂತ ವಾರ್ಡನ್ನಾಗಿ ನಾವು ಮಾಡಿದ್ರು.
Yes,
ಬೇರೆ ವಿಧಾನಸಭಾ ಕ್ಷೇತ್ರಗಳಿರ್ತಕ್ಕಂಥ ರಸ್ತೆಗಳಿಗೆ ವರ್ಷಕ್ಕೆ 1-2 ಬಾರಿ ಡಾಂಬರೀಕರಣ ಮಾಡ್ತಾರೆ. ಒಂದ್ಸಾರಿ ನಾವು ಡಾಂಬರೀಕರಣ ಮಾಡಿದ್ರೆ ಕನಿಷ್ಠ 3ರಿಂದ 4 ವರ್ಷ ಆ ರಸ್ತೆ ಹಾಳಾಗದೆ ನೋಡ್ಕೊಳ್ತೀವಿ. ನಾನು ಇಲ್ಲಿ ತನಕ 138 ಪ್ರಕರಣಗಳನ್ನ, ಹಗರಣಗಳನ್ನ ಬಯಲಿಗೆಳೆದಿರ್ತಕ್ಕಂಥದ್ದು.
correct.
ವಿತೌಟ್ ಡಾಕ್ಯುಮೆಂಟ್ಸ್ ನಾನು ಮಾತಾಡಿರುವಂತ ಇತಿಹಾಸ ಇಲ್ಲ. 13 ಜನ ಸಚಿವರ ಮೇಲೆ FIRಗಳು ಆಗಿತ್ತು.
ಯಾರ್ಯಾರು ಜೈಲಿಗೆ ಕಳ್ಸಿದ್ದೀರಾ ಸರ್?
ದಿನೇಶ್ ಗುಂಡೂರಾವ್ ಮೇಲೆ ಆಗಿತ್ತು, ಕೃಷ್ಣ ಬೈರೇಗೌಡರ ಮೇಲೆ ಆಗಿತ್ತು, ಜಮೀರ್ ಅಹಮದ್ ಅವ್ರ ಮೇಲೆ ಆಗಿತ್ತು, UT Khader ಅವ್ರ ಮೇಲೆ ಆಗಿತ್ತು ಅಂತ.
ಇಷ್ಟು ವರ್ಷಗಳ ಹೋರಾಟದಲ್ಲಿ ನಿಮ್ಗೆ ಬೆದರಿಕೆ ಕರೆಗಳು ಬರೋದು, ಅಟ್ಯಾಕ್ ಆಗುವಂಥದ್ದು, ಆ ಥರದ್ದೆಲ್ಲವೂ ಕೂಡ ಆಗಿ.
19 ಸಲ ನನ್ನ ಮೇಲೆ ಯತ್ನ ನಡೆದಿರ್ತಕ್ಕಂಥದ್ದು. ಮನೆ ಮುಂದೆನೆ 2 ಬಾರಿ ಆಗಿದೆ.
ಸೌತ್ ಇಂಡಿಯಾದಲ್ಲೇನೆ the best ward Yediyur ward. ಆ ವಾರ್ಡ್ ಬಗ್ಗೆ ಮಾತಾಡಿದ್ರೆ ಹೇಳಿ ಸರ್.
2010ರಲ್ಲಿ ಯಡಿಯೂರು ವಾರ್ಡಿನ ಪಾಲಿಕೆ ಸದಸ್ಯನಾಗಿ ಆಯ್ಕೆಯಾದ ನಂತರ ನನ್ನಲ್ಲಿ ಇದ್ದಂಥದ್ದು ಒಂದೇ, ಯಡಿಯೂರು ವಾರ್ಡಿನ ನಾಗರಿಕರು ಸೇರಿದಾಗೆ ಸುತ್ತಮುತ್ತಲ ಪ್ರದೇಶಗಳಲ್ಲಿರ್ತಕ್ಕಂಥ ನಾಗರಿಕರಿಗೆ ಶಾಶ್ವತವಾದಂಥ ಯೋಜನೆಗಳನ್ನು ಕೊಡಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು, ನೀವು ಬೇಕಂದ್ರೆ RTI ನೀವು ತಗೊಳ್ಳಿ, ಇಲ್ಲಿರ್ತಕ್ಕಂಥ ರಸ್ತೆಗಳಿಗೆ ಬೇರೆ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಬೇರೆ ವಾರ್ಡ್ಗಳಲ್ಲಿ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ರಸ್ತೆಗಳಿಗೆ ವರ್ಷಕ್ಕೆ 1-2 ಬಾರಿ ಡಾಂಬರೀಕರಣ ಮಾಡ್ತಾರೆ.
ಹ್ಮ್
ಈ 16 ವರ್ಷಗಳ ಅವಧಿಯಲ್ಲಿ ಕೇವಲ 3 ಬಾರಿ ಮಾತ್ರ ಡಾಂಬರೀಕರಣ ಮಾಡೋದು.
ಹ್ಮ್
ಒಂದು ಸಾರಿ ಮಾಡಿದಾಗ ಅದು ನಾನೇ ಖುದ್ದಾಗಿ ನಿಂತ್ಕೊಂಡು ಅದು ಸೈಂಟಿಫಿಕ್ ಆಗಿದ್ಯಾ, ಅದು ಅಲ್ಲಿ ಬಳಸುವಂತ ರಾ ಮೆಟೀರಿಯಲ್ಸ್, ಕಚ್ಚಾ ವಸ್ತುಗಳು ಗುಣಮಟ್ಟ ಎಂಥದ್ದು, ಅದನ್ನ ನಾವೇ ಟೆಂಪರೇಚರ್ ಏನು ಎಲ್ಲ ನಾವೇ ಚೆಕ್ ಮಾಡ್ತೀವಿ. ಹಾಗಾಗಿ ಮೂರು ಸಾರಿ ಮಾತ್ರ ನಾವು ಇಲ್ಲಿ ತನಕ ಹಾಕಿರುವಂಥದ್ದು ಅಂತಂದ್ರೆ, ಹಾಗಾಗಿ ಒಂದ್ ಸಾರಿ ನಾವು ಡಾಂಬರೀಕರಣ ಮಾಡಿದ್ರೆ ಕನಿಷ್ಠ 3ರಿಂದ 4 ವರ್ಷ ಆ ರಸ್ತೆ ಹಾಳಾಗದೆ ನೋಡ್ಕೊಳ್ತೀವಿ.
ಹ್ಮ್
ಅದಕ್ಕೆ ಜನರಿಗೆ ಅದು ಮುನ್ಸೂಚನೆಯಾಗಿ ನಾವು ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದಕ್ಕೆ ನಾವು ಪ್ರತಿ ಭಾನುವಾರ 7 to 11 ಅಂತೇಳಿ 7ರಿಂದ 11 ಗಂಟೆ ಕಡ್ಡಾಯವಾಗಿ ಮಳೆ ಬಂದ್ರು ಕೂಡ ಕನಿಷ್ಠ 100ರಿಂದ 120 ಜನ ಕಾರ್ಯಕರ್ತರು.
ಹ್ಮ್
ಯಾತಕ್ಕೆ ಅಷ್ಟು ಜನ ಕರ್ಕೊಂಡು ಹೋಗ್ತೀವಿ ಅಂದ್ರೆ, ನಾಳೆ ಅದ್ರಲ್ಲಿ ಯಾರಾದ್ರೂ ಒಬ್ಬ ನಾಯಕ ಆಗ್ತಾನೆ, ಅವನಿಗೂ ಕೂಡ ಸಾಮಾಜಿಕ ಕಳಕಳಿ ಇರಬೇಕು. ನಾವು ಮತಭಿಕ್ಷೆ ಕೇಳ್ಕೊಂಡು ಮತದಾರರ ಮನೆಗೆ ಹೋಗಿ ಅವರು ನಾವು ಗೆದ್ದ ನಂತರ ಅವ್ರು ನಮ್ಮನೆ ಬಾಗಿಲಿಗೆ ಅಲೆಯೊಂದು ಆಗ್ಬಾರ್ದು.
ಹ್ಮ್
ಯಾವ ರೀತಿ ಮತಭಿಕ್ಷೆ ಕೇಳ್ಕೊಂಡು ಹೋಗ್ತೀವಿ ಹಾಗೆ ಅವರ ಸಮಸ್ಯೆಗಳನ್ನ ಕೇಳ್ಕೊಂಡು ಕೂಡ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರ ಮನೆ ಬಾಗಿಲಲ್ಲಿ ಅವ್ರ ಸಮಸ್ಯೆಗಳನ್ನ, ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅವ್ರಿಗೆಲ್ಲ ಮೊದಲೇ ನಾವು 6 ತಿಂಗಳು ಮುಂಚಿತವಾಗೇನೆ ಮನೆ ಖುದ್ದಾಗಿ ಒಂದು 5-6 ಸಾರಿ ಭೇಟಿ ಮಾಡಿ ಕರಪತ್ರಗಳು ಮತ್ತೆ ಆಟೋ ರಿಕ್ಷಾಗಳ ಅನೌನ್ಸ್ಮೆಂಟ್ ಮೂಲಕ ಈ ರಸ್ತೆಗೆ ಇಂಥ ಟೈಮಲ್ಲಿ ಡಾಂಬರೀಕರಣ ಮಾಡ್ತಾ ಇದೀವಿ, ರಸ್ತೆ ಆಗತ್ತ ಶುಲ್ಕ ಕಟ್ಟೋದು ಬೇಡ, ನೀವು ರಸ್ತೆ ಆಗಿ ಹಂಗಿದ್ರೆ water connection, sewage connection, electricity connection ಮಾಡ್ಕೊಂಬಿಡಿ ಅಂತ ಹೇಳಿ ನಾವೇ ಅವ್ರಿಗೆ ಇದು ಮಾಡೋದ್ರಿಂದ ಏನ್ ಮಾಡ್ತಾರೆ, ಎಲ್ಲ ಮುಂಚಿತವಾಗಿ ತಮಗೆ ಬೇಕಾಗಿರ್ತಕ್ಕಂಥದ್ದು ಮಾಡ್ಕೊಂಡಿದ್ದಾರಾ ಅಂತ ನಾವು ಕನ್ಫರ್ಮ್ ಮಾಡ್ಕೊಂಡ ನಂತರನೇ ನಾವು ಡಾಂಬರೀಕರಣ ಅಥವಾ ಕಾಂಕ್ರೀಟ್ ಹಾಕ್ಸುವಂತ ಕೆಲಸ ಮಾಡ್ತೀವಿ. ಅದು ಮೊದಲನೇದು.
ಹ್ಮ್
ಇಲ್ಲಿ ತೃಪ್ತಿ ನಮಗೆ ಕೊಟ್ಟಿರುವಂಥದ್ದು ಏನು ಅಂತಂದ್ರೆ, ಶಾಶ್ವತವಾದಂಥ ಯೋಜನೆಗಳನ್ನು ನಾವಿಲ್ಲಿ ಜಾರಿಗೆ ತಂದಿರ್ತಕ್ಕಂಥ. ಉದಾಹರಣೆಗೆ ಇವಾಗ ನಾವು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಆರ್ ಅಶೋಕ್ ಅವರು, DK Shivakumar ಅವರ ಕೊಟ್ಟಿರ್ತಕ್ಕಂಥ ಅವರ ಹಣದಲ್ಲಿ ನಾವು ಅನಕೃಷ್ಣರಾವ್ ಸಮುದಾಯ ಭವನ ಅಂತ ಕಟ್ತಾ ಇದೀವಿ. ಪ್ರತಿಯೊಬ್ಬ ಹೆಣ್ಮಗ್ಳಿರ್ತಕ್ಕಂಥ ಮನೆಯಲ್ಲಿ ನಮ್ಮ ಹೆಣ್ಮಗಳು ಮದುವೆ ತುಂಬಾ ಅದ್ದೂರಿಯಾಗಿ ಮಾಡ್ಬೇಕು, ಒಳ್ಳೆ ಕಲ್ಯಾಣ ಮಂಟಪದಲ್ಲಿ ಮಾಡ್ಬೇಕು ಅನ್ನೋ ಕನ್ಸಿರತ್ತೆ.
ಹ್ಮ್
ಅದು ಶ್ರೀಮಂತಗೂ ಇರುತ್ತೆ, ಬಡವ್ರಿಗೂ ಇರುತ್ತೆ. ಆದ್ರೆ ಇವತ್ತು ದುಬಾರಿ ಶುಲ್ಕವನ್ನ 8, 10, 12 ಲಕ್ಷ ರೂಪಾಯಿಗಳಷ್ಟು ಹಣ ಏನು ದೊಡ್ಡ ದೊಡ್ಡ ಕಲ್ಯಾಣ ಮಂಟಪಗಳು ನಿಗದಿ ಮಾಡ್ಕೊಂಡಿದ್ದಾರೆ ಒಂದೂವರೆ ದಿನಕ್ಕೆ ಅಂತೇಳಿ, ಅಷ್ಟು ಶುಲ್ಕವನ್ನ ಕೊಟ್ಟು ಮದುವೆಗಳನ್ನ ಮಾಡ್ಲಿಕ್ಕೆ ಬಡ ಕುಟುಂಬದವ್ರು ಇದಾಗಲ್ಲ. ಕೂಲಿ ಕೆಲಸ, ಕೂಲಿ ಕಾರ್ಮಿಕರು ಇರ್ಬೋದು, ಗಾರೆ ಕೆಲಸದವ್ರು ಇರ್ಬೋದು, ಬಿಲೋ ಪಾವರ್ಟಿ ಲೈನಲ್ಲಿ ಇರ್ತಕ್ಕಂಥವ್ರು, ಮಧ್ಯಮ ವರ್ಗದವ್ರು, ಕೆಳ ಮಧ್ಯಮ ವರ್ಗದವರು ಅಷ್ಟೆಲ್ಲ ದುಬಾರಿ ಶುಲ್ಕ ಕೊಡೋಕ್ಕಾಗಲ್ಲ. ಆದ್ರೆ ಅಷ್ಟೇ ದೊಡ್ಡದಾದಂಥ, ಆದ್ರೆ ಅದಕ್ಕಿಂತಲೂ ಹೆಚ್ಚು ಸೌಲಭ್ಯಗಳನ್ನು ಹೊಂದಿರತಕ್ಕಂಥ ಕಲ್ಯಾಣ ಮಂಟಪವನ್ನ ಯಾಕೆ ಕಟ್ಟಬಾರ್ದು ಅಂತ ಹೇಳಿ ನಮ್ಮ ವಾರ್ಡು ಸುತ್ತಮುತ್ತಲ ಪ್ರದೇಶಗಳಿರ್ತಕ್ಕಂಥ ಮನೆ ಹೆಣ್ಮಕ್ಳ ಮದುವೆ ಅದು ತುಂಬಾ ದೊಡ್ಡದಾದಂಥ ಅದ್ಭುತವಾದಂಥ ಕಲ್ಯಾಣ ಮಂಟಪದಲ್ಲಿ ಯಾಕೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಅನಾ ಕೃಷ್ಣರಾವ್ ಸಮುದಾಯ ಭವನ ಕಟ್ಟಿದ್ದೀವಿ. ಬೆಂಗಳೂರು ಮಹಾನಗರದಲ್ಲಿ ಅಷ್ಟು ದೊಡ್ಡದಾದಂಥ ಕಲ್ಯಾಣ ಮಂಟಪವನ್ನು ನಾವು ನಿರ್ಮಾಣ ಮಾಡಿದ್ವಿ. ಸಂಪೂರ್ಣ ಹವಾನಿಯಂತ್ರಿತ ಕಲ್ಯಾಣ ಮಂಟಪ, ಏರ್ ಕಂಡೀಷನ್ ಕಲ್ಯಾಣ ಮಂಟಪ ಕೇವಲ 70,000 ರೂಪಾಯಿಗೆ ಆ ಒಂದು ಬಾಡಿಗೆಗೆ ಒಂದೂವರೆ ದಿನಕ್ಕೆ ಅದು ನಿಗದಿ ಮಾಡಿ ಇವತ್ತು ಟೆಂಡರ್ ಕೂಡ ಕರೆದಿದ್ದಾರೆ.
ವಾವ್. ಹ್ಮ್
ಅದ್ರ ಮೇಲ್ಗಡೆ ದೊಡ್ಡದಾದಂಥ ಸಭಾಂಗಣ ನಮ್ಗೆ ಪುರಭವನ, ರವೀಂದ್ರ ಕಲಾಕ್ಷೇತ್ರ ಬಿಟ್ರೆ ಬೇರೆ ಯಾವುದು ಇಲ್ಲ.
ಹ್ಮ್ ಹ್ಮ್
ನಮ್ಮ ದಕ್ಷಿಣ ಭಾಗದಲ್ಲಿ ಅಶ್ವಥ್ ಕಲಾಭವನ ಅಂತಿದೆ, 300 ಆಸನದ ವ್ಯವಸ್ಥೆ ಇರ್ತಕ್ಕಂಥದ್ದು. ಅದು ನಾವು ಅದಕ್ಕಿಂತ ದೊಡ್ಡದಾಗಿರ್ತಕ್ಕಂಥದ್ದು ಯಾಕೆ ಕಟ್ಟಬಾರ್ದು ಅಂತ ಹೇಳಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸಭಾಂಗಣ ಅಂತ ಅದೇ ಸಮುದಾಯ ಭವನದ ಮೇಲ್ಗಡೆ ಒಟ್ಟು 7 ಅಂತಸ್ತುಗಳ ಕಟ್ಟಡ ಅಲ್ಲಿ ನಿರ್ಮಾಣ ಮಾಡಿದ್ವಿ. 520 ಜನ ಕೂತ್ಕೊಳ್ಳೋ ಆಸನದ ವ್ಯವಸ್ಥೆ ಇರ್ತಕ್ಕಂಥ ಅದ್ಭುತವಾದಂಥ ಯಾವುದೇ ಮಲ್ಟಿಪ್ಲೆಕ್ಸ್ ನಲ್ಲಿ ಇಲ್ಲದೆ ಇರೋಂಥ ಸೌಂಡ್ ಸಿಸ್ಟಮ್ಗಳನ್ನ ಅಲ್ಲಿ Dolby digital optical surround system ಇರ್ತಕ್ಕಂಥ ಸೌಂಡ್ ಸಿಸ್ಟಮ್ ಅಳವಡಿಸಿ ಅಲ್ಲಿ ಕೇವಲ 20,000 ರೂಪಾಯಿಗೆ ಆಡಿಟೋರಿಯಂನ ಒಂದು ಶಾಲಾ ವಾರ್ಷಿಕೋತ್ಸವಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಫಿಲಂ ಪ್ರೀ ರಿಲೀಸ್ ಪ್ರೋಗ್ರಾಮು, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮ ನಡೀಲಿಕ್ಕೆ ಅಂತೇಳಿ ಅದನ್ನ ಮಾಡಿಕೊಟ್ಟಿರುವಂಥದ್ದು. ಇನ್ನು ವಿಶೇಷವಾಗಿ ನನ್ನ ಮಕ್ಕಳು ಅಂದರೆ ತುಂಬಾ ಇಷ್ಟ ಇರೋದ್ರಿಂದ ಬೆಂಗಳೂರು ಮಹಾನಗರದಲ್ಲಿ ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆ ಬಿಟ್ಟರೆ ಇನ್ನೊಂದು ಮಕ್ಕಳ ಆಸ್ಪತ್ರೆ ಇಲ್ಲ.
ಹ್ಮ್
ಆದ್ರೆ ಆ ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆ ಮೇಲೆ ಡಿಪೆಂಡ್ ಆಗೋದಕ್ಕಾಗೋದಿಲ್ಲ. ಯಾಕಂದ್ರೆ ಸಾವಿರ ಲಕ್ಷಾಂತರ ಸಂಖ್ಯೆಯಲ್ಲಿ ಮಕ್ಕಳಿರೋದ್ರಿಂದ ಬೆಂಗಳೂರು ಮಹಾನಗರದಲ್ಲಿ ಅದೊಂದು ಆಸ್ಪತ್ರೆ ಸಾಕಾಗಲ್ಲ. ಅಪೋಲೋ, ಫೋರ್ಟಿಸ್ ಈ ರೀತಿ ಖಾಸಗಿ ಆಸ್ಪತ್ರೆಗಳಲ್ಲಿ ಪ್ರತಿನಿತ್ಯಕ್ಕೆ ಒಂದು ದಿನಕ್ಕೆ 1 ಲಕ್ಷ ರೂಪಾಯಿ, 1.25 ಲಕ್ಷ ರೂಪಾಯಿ ಅಷ್ಟು ಹಣವನ್ನ ICU ತಗೊಳ್ಳೋ ಅಂತ ಸಂದರ್ಭದಲ್ಲಿ ಎಲ್ರಿಗೂ ಅದನ್ನು ಆ ಹಣವನ್ನ ಭರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಬಡ ಕುಟುಂಬದ ಮಕ್ಕಳು ICU ಘಟಕದಲ್ಲಿ ಒಂದು 15-20 ದಿನ ಇರಬೇಕಾದಂಥ ಪರಿಸ್ಥಿತಿ ಬಂದ್ರೆ ಅವರು ಮಗುನ್ ಮರ್ತೋಬೇಕು. ಮಧ್ಯಮ ತರಗತಿಯವರಾದ್ರೆ ಅವ್ರ ಮನೆ ಮಠ ಮಾರ್ಕೊಂಡು ಮಾಡಬೇಕು. ಇಂಥ ಸ್ಥಿತಿಯನ್ನ ನೋಡಿ ನಾವೇನ್ ಮಾಡಿದ್ದೀವಿ, ಪ್ರಪಂಚದ ಮೊಟ್ಟ ಮೊದಲ ಶಸ್ತ್ರಚಿಕಿತ್ಸೆ ಮಾಡಿದಂಥ ಶಸ್ತ್ರಚಿಕಿತ್ಸಕ ವೈದ್ಯ ಏನಿದ್ದಾರೆ ಆಚಾರ್ಯ ಸುಶ್ರುತ, ಅವರ ಹೆಸರಲ್ಲಿ ಸುಶ್ರುತ ಮಕ್ಕಳ ಆಸ್ಪತ್ರೆ ಅಂತ ಹೇಳಿ 2300 ವರ್ಷಗಳಿಂದ ಸುಶ್ರುತ ಅವರು ಮೊಟ್ಟ ಮೊದಲ ಬ್ರೈನ್ ಸರ್ಜರಿ ಮಾಡಿದ್ರು. ಅಂತ ಆ ಪುಣ್ಯಾತ್ಮನ ಹೆಸರಿಟ್ಕೊಂಡು ಇವತ್ತು ನಾವು ಸುಶ್ರುತ ಮಕ್ಕಳ ಆಸ್ಪತ್ರೆ ಅಂತ ಹೇಳಿ 40 ಹಾಸಿಗೆಗಳು, 20 ICUಗಳು ಇರ್ತಕ್ಕಂಥ 3 ಅದ್ಭುತವಾದಂಥ ಬೆಂಗಳೂರು ಮಹಾನಗರದ ಪ್ರಪ್ರಥಮ ಸ್ಟೈನ್ಲೆಸ್ ಸ್ಟೀಲ್ ಆಪರೇಷನ್ ಥಿಯೇಟರ್ ಇರ್ತಕ್ಕಂಥ ಒಂದು ಆಸ್ಪತ್ರೆಯನ್ನ ಇದು ಮಾಡಿದ್ವಿ. ಕೇವಲ ಒಂದು ದಿನದ ICU ಚಿಕಿತ್ಸೆಗೆ ಕೇವಲ 500 ರೂಪಾಯಿ ಮಾತ್ರ. ಒಂದ್ ವೇಳೆ ಆ ಮಗು 100 ದಿನಗಳು ಇರ್ಬೇಕಾದ್ರೂ ಕೂಡ 50,000 ರೂಪಾಯಿ ಕೂಡ ಆಗಲ್ಲ. ಆ ತರ ಒಂದು ಅದ್ಭುತವಾದಂತ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಬಡ ಕುಟುಂಬದ ಮಕ್ಕಳು ಕೂಡ ದೊಡ್ಡ ದೊಡ್ಡ ಖಾಸಗಿ ಶಾಲೆಗಳಲ್ಲಿ ಓದೋ ರೀತಿ ಅವ್ರಿಗೊಂದು ಅನುಭವ ಇರಬೇಕು ಅಂತ ಹೇಳಿ ಯಾವ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಅಥವಾ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕಟ್ಟಡಗಳಿಗೂ ಕಡಿಮೆ ಇಲ್ಲದ ರೀತಿಯಲ್ಲಿ ನಾವು ಸರ್ಕಾರಿ ಶಾಲೆಯನ್ನ ಒಂದು ಸ್ವಾಮಿ ವಿವೇಕಾನಂದ ಶಾಲೆ ಅಂತ ಹೇಳಿ ಒಂದು ಯಾವುದೇ 5 ಸ್ಟಾರ್ ಹೋಟ್ಲ್ ಕಡಿಮೆ ಇಲ್ಲದ ರೀತಿಯಲ್ಲಿ ಅದನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಸಾರ್ವಜನಿಕ ಮೂತ್ರ ವ್ಯವಸ್ಥೆಗೆ ಅಂತಾನೆ ಬಳಕೆ ಆಗಿದ್ದಂತ ಸೌತ್ ಎಂಡ್ ವೃತ್ತದಲ್ಲಿ ತೀನಂ ಶ್ರೀಕಂಠ ವೃತ್ತ ಅಂತ ಅದ್ರ ಹೆಸರು. ಅಲ್ಲಿದ್ದಂತ ಒಂದು ಜಾಗದಲ್ಲಿ, ಸಣ್ಣ ಜಾಗದಲ್ಲಿ ನಾವು ಇವತ್ತು ರಾಜ್ಯದ ಅತ್ಯಂತ ದೊಡ್ಡ ಗಡಿಯಾರ ಗೋಪುರವನ್ನು, ಅಂಬರ ಚುಂಬನವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಎಸ್.
ಒಂದಕ್ಕಿಂತಲೂ ಒಂದು ಅದ್ಭುತವಾದಂಥ 16 ಉದ್ಯಾನವನಗಳು, 2300 ವರ್ಷಗಳ ಕರ್ನಾಟಕದ ಇತಿಹಾಸವನ್ನ ಜನರಿಗೆ ತೋರಿಸ್ಕೊಡುವಂಥ, ಈಗಿನ ಮತ್ತು ಮುಂದಿನ ಪೀಳಿಗೆಗೆ ತೋರಿಸ್ಕೊಳ್ಳುವಂಥದ್ದಕ್ಕೆ ಯಾತಕ್ಕೆ ಕನ್ನಡಿಗರು ವಿಶ್ವದಲ್ಲಿ ಶ್ರೇಷ್ಠರು. ಕನ್ನಡಿಗರಲ್ಲಿ ಯಾವುದೇ ರಂಗದಲ್ಲಿ, ಅಂದ್ರೆ ಈಗಿನ ಕಾಲದಲ್ಲ, ಹಿಂದಿನ ಕಾಲದಲ್ಲಿ ಯಾವುದೇ ರಂಗದಲ್ಲಿ, ಅದು ಸಾಹಿತ್ಯ ಕ್ಷೇತ್ರ ಇರ್ಬೋದು, ಲಲಿತ ಕಲೆ ಇರ್ಬೋದು, ಶಿಲ್ಪಕಲೆ ಇರ್ಬೋದು, ಅಥವಾ ರಾಜರ ಆಳ್ವಿಕೆ ಇರ್ಬೋದು, ಅಥವಾ ವಿಜ್ಞಾನ ಕ್ಷೇತ್ರಗಳಲ್ಲಿ ಇರ್ಬೋದು, ಕನ್ನಡಿಗರನ್ನ ಮೀರಿಸೋರು ಯಾರೂ ಇಲ್ಲ ಅಂತ ಅನ್ನೋದನ್ನ ನಾವು ಈಗಿನ ಮತ್ತೆ ಮುಂದಿನ ಪೀಳಿಗೆಗೆ ಮನವರಿಕೆ ಮಾಡಿಕೊಡ್ಬೇಕಾಗಿರೋ ನಮ್ಮ ಕರ್ತವ್ಯ ಆಗಿರೋದ್ರಿಂದ ಅದನ್ನ ರಣಧೀರ ಕಂಠೀರವ ಉದ್ಯಾನವನ ಅಂತ ಮಾಡಿದ್ವಿ. ದಕ್ಷಿಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏಕೈಕ ಒಂದು ಗಿಡಮೂಲಿಕ ವನಗಳನ್ನ, ಆಸ್ತಮಾ ಕಾಯಿಲೆಗಳನ್ನ, ಉಸಿರಾಟದ ಸಮಸ್ಯೆಗಳನ್ನು ವಾಸಿ ಮಾಡುವಂಥ ಸಂಜೀವಿನಿ ವನ, ಅಲರ್ಜಿ ಕಾಯಿಲೆಗಳನ್ನು ವಾಸಿ ಮಾಡುವಂಥ ಧನ್ವಂತರಿ ವನವನ್ನ, ಈ ರೀತಿ ಅದ್ಭುತವಾದಂಥ ಒಂದು, ಮತ್ತೆ ಬಡವರ ವಂಡರ್ಲಾ ಅಂತ ಕರ್ಸ್ಕೊಳ್ಳುವಂಥ ಚಂದವಳ್ಳಿಯ ತೋಟ ಅಂತ ಹೇಳಿರುವಂಥದ್ದು, ಮತ್ತೆ ಐತಿಹಾಸಿಕ ಯಡಿಯೂರು ಕೆರೆ, ಬೆಂಗಳೂರು ಮಹಾನಗರದಲ್ಲಿ ಇರ್ತಕ್ಕಂಥ ಈಗಿರ್ತಕ್ಕಂಥ 187 ಕೆರೆಗಳ ಪೈಕಿ ಅತ್ಯಂತ ಹಳೆಯದಾದಂಥ 1400 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಖುದ್ದು ಹೊಯ್ಸಳ ಚಕ್ರವರ್ತಿ ಹೊಯ್ಸಳೇಶ್ವರನ ಪಟ್ಟದ ರಾಣಿ ನಾಟ್ಯರಾಣಿ ಶಾಂತಲಾ ಅವರು ಖುದ್ದು ಭೇಟಿ ಕೊಟ್ಟು ಆ ಯಡಿಯೂರು ಕೆರೆಯಲ್ಲಿ ಮಿಂದು ಆ ಯಡಿಯೂರು ಗ್ರಾಮ ದೇವತೆ ಗಾಂಧಮ್ಮಂಗೆ ಪೂಜೆ ಸಲ್ಲಿಸಿ ನೂರಾರು ಜನರಿಗೆ ಅನ್ನ ಸಂತರ್ಪಣೆ ಮಾಡ್ತು ಅಂತ ಹೇಳಿ ಮಲ್ಲಪ್ಪ ಅನ್ನೋ ಬರೆದಿರ್ತಕ್ಕಂಥ ಒಂದು ಶಾಸನ ಇದೆ. 1117ನೇ ಇಸ್ವಿದು. ಆ ಶಾಸನದ ಆಧಾರಿತ ಅಂತ ಅತ್ಯಂತ ಹಳೆ ಕೆರೆ ಅಂತ ರುಜುವಾತಾಗಿರ್ತಕ್ಕಂಥದ್ದು. ಅದನ್ನ ಇವತ್ತು ನಾವು ಬೆಂಗಳೂರಿನ ಪಕ್ಷಿಧಾಮವನ್ನಾಗಿ ಇನ್ನೊಂದು ರಂಗತಿಟ್ಟವಾಗಿ ಮಾಡಿದ್ದೀವಿ. ವಿಶ್ವದ 59 ದೇಶಗಳಿಂದ 153 ಪ್ರಭೇದದ ಪಕ್ಷಿಗಳಲ್ಲಿ ವಲಸೆ ಬರೋ ರೀತಿಯಲ್ಲಿ ಅದನ್ನ ಬಾನಾಡಿ ಮರಳಿ ಬಾಗೂಡಿಗೆ ಅಂತ ಒಂದು ಅದ್ಭುತವಾದಂಥ ಹೆಸರು ಯೋಜನೆಯನ್ನ ಅಲ್ಲಿ ಸಾಕಾರಗೊಳಿಸಿ ಇವತ್ತು ಅದು ದೊಡ್ಡ ಒಂದು ಪಕ್ಷಿಧಾಮವಾಗಿದೆ. ಪೆಲಿಕಾನ್ ಪಕ್ಷಿ ಕರ್ನಾಟಕ ಬೆಂಗಳೂರು ಮಹಾನಗರದಲ್ಲಿ ಬರುವಂತ ಏಕೈಕ ಕೆರೆ. ಎಲ್ಲಿ ಪೆಲಿಕಾನ್ ಪಕ್ಷಿ ಬರುತ್ತೆ ಅಲ್ಲಿ ನೀರು ಪರಿಶುದ್ಧವಾಗಿರುತ್ತೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಹ್ಮ್.
ಈ ರೀತಿಯ ಯೋಜನೆಗಳನ್ನ ನಾವಿಲ್ಲಿ ಜಾರಿಗೆ ತರೋದ್ರ ಜೊತೆಗೆ ತುಂಬಾ ನನಗೆ ಮನಸ್ಸಿಗೆ ಖುಷಿ ಕೊಟ್ಟಿರ್ತಕ್ಕಂಥದ್ದು ಅಂತಂದ್ರೆ, ಬೆಂಗಳೂರು ಮಹಾನಗರದ ಯಾವುದೇ ಭಾಗದಲ್ಲಿ ಹೋಗಿ, ಬೆಂಗಳೂರಿಂದ ಹೊರವಲಯದಲ್ಲಿರ್ತಕ್ಕಂಥ ಕೆರೆಗಳಲ್ಲಿ ಹೋಗಿ ಪಾಪ ನಮ್ಮನ್ನ ಅಗಲ್ದಂತ ನಮ್ಮ ಪೂರ್ವಿಕರ ಒಂದು ಇದು ಶ್ರಾದ್ದದ ಕಾರ್ಯಗಳನ್ನ, ವೈಕುಂಠ ಸಮಾರಾಧನೆ, ಕೈಲಾಸ ಸಮಾರಾಧನೆಗಳನ್ನು ಮಾಡುವಂಥದ್ದು ನಾವು ನೋಡಿದೀವಿ. ಎಲ್ಲೂ ಬೆಂಗಳೂರು ಮಾಡೋದ್ರಲ್ಲಿ ಅಂಥ ವ್ಯವಸ್ಥೆ ಇಲ್ಲ. ಅಂಥದ್ದನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಒಂದೇ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಯಡಿಯೂರು ಕೆರೆಗೆ ಹೊಂದ್ಕೊಂಡಂಗೆ ನಾವು ಯಡಿಯೂರು ವೈದಿಕ ಕೇಂದ್ರ ಅಂತ ಒಂದು ನಿರ್ಮಾಣ, ಒಂದು ಅದ್ಭುತವಾದಂಥದ್ದು ಮಾಡಿದ್ದೀವಿ. ವೃಷಭಾವತಿ ಕೆರೆಗೆ, ನದಿಗೆ ಒಂದು ಸಂಪರ್ಕ ಕಲ್ಪಿಸುವಂತ ಒಂದು ಕೊಳವೆಗಳು, ಅದು ಪ್ರಾಜೆಕ್ಟ್ ಸೆಂಟ್ರಲ್ ಅಂತ ಕರೀತಾರೆ, ಅದು ವೇಸ್ಟ್ ವಾಟರ್ ಮ್ಯಾನೇಜ್ಮೆಂಟ್ ಕೊಳವೆಗಳು ಅಂತ ಕೂಡ ಕರೀತಾರೆ. BWSSB project ವಿಭಾಗ ನೋಡ್ಕೊಳ್ಳುವಂಥದ್ದು. 3 ಅಡಿ ಅಗಲ ವಿಸ್ತೀರ್ಣ ಇರ್ತಕ್ಕಂಥ ಕೊಳವೆಗಳು ಅಲ್ಲೇ ಆದೋಗಿರೋದ್ರಿಂದ ವೃಷಭಾವತಿ ನದಿಗೆ ಲಿಂಕ್ ಮಾಡಿ ಅಲ್ಲಿ ಕಲ್ಯಾಣಿಯನ್ನ ನಿರ್ಮಾಣ ಮಾಡಿ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಪ್ರತಿನಿತ್ಯ 20-25 ಕುಟುಂಬಗಳು ಅಲ್ಲಿ ಅವ್ರ ವೈಕುಂಠ ಸಮಾರಾಧನೆ, ಕೈಲಾಸ ಸಮಾರಾಧನೆಗಳನ್ನ, ಶ್ರಾದ್ದ ಕಾರ್ಯಗಳನ್ನ ಅಲ್ಲಿ ಮಾಡುವಂಥದ್ದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋದು ನನಗೆ ತುಂಬಾ ಖುಷಿ ಕೊಟ್ಟಿರ್ತಕ್ಕಂಥದ್ದು. ಈ ರೀತಿ ಅದ್ಭುತವಾದಂಥ ಯೋಜನೆಗಳನ್ನ ಮಾಡೋದ್ರ ಜೊತೆಗೆ ಯಡಿಯೂರು ವಾರ್ಡ್ನಲ್ಲಿ ಯಾವ ಯಾವ ಯೋಜನೆಗಳ ಹೆಸರಿನಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಎಷ್ಟೆಷ್ಟು ಹಣ ಲೂಟಿ ಮಾಡ್ತು ಅಂತೇಳಿ ಸಾಕ್ಷಿ ಸಮೇತ ರುಜುವಾತು ಮಾಡೋಕ್ಕೆ ನಾವು 4-5 ಯೋಜನೆಗಳು ತಂದಿದ್ದೀವಿ. ಉದಾಹರಣೆಗೆ ವೈಟ್ ಟಾಪಿಂಗ್ ಅನ್ನೋದು ಈಗ 22ರಿಂದ 23 ಕೋಟಿ ರೂಪಾಯಿ ಪ್ರತಿ ಕಿಲೋಮೀಟರ್ಗೆ ಖರ್ಚು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇದನ್ನ ಪ್ರಾರಂಭ ಮಾಡಿದಾಗ 2016-17ರಲ್ಲಿ 15 ಕೋಟಿ 80 ಲಕ್ಷ ರೂಪಾಯಿ ಮಿನಿಮಮ್ 18 ಕೋಟಿ ರೂಪಾಯಿ ತನಕ ಆ ಒಂದು ಕಿಲೋಮೀಟರ್ಗೆ ಖರ್ಚು ಮಾಡ್ತಾ ಇದ್ರು. ಅದರ ಬದಲಾಗಿ ನಾವು 6 ಕೋಟಿ ರೂಪಾಯಲ್ಲಿ ಅದ್ಭುತವಾದಂಥ ವೈಟ್ ಟಾಪಿಂಗ್ ರಸ್ತೆಯನ್ನು ಮಾಡ್ಬೋದು ಅಂತ ಹೇಳಿ 2016-17ರಲ್ಲಿ 18 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಂಥದ್ದು ಬದಲಾಗಿ 2022ರಲ್ಲಿ ನಾವು ಕೇವಲ 6 ಕೋಟಿ 48 ಲಕ್ಷ ರೂಪಾಯಿಗೆ 1.1 ಕಿಲೋಮೀಟರ್ ಅಂದ್ರೆ 1 ಕಿಲೋಮೀಟರ್ 100 ಮೀಟರ್ ಉದ್ದದ 24 ಮೀಟರ್ ಅಗಲದ ರಸ್ತೆಯನ್ನ ಅದ್ಭುತವಾಗಿ ಆನೆಬಂಡೆ ರಸ್ತೆ ಅಂತ ಕರಿತೀವಿ. ಆ ರಸ್ತೆಯನ್ನು ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದು. ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿ ಮತ್ತೆ ಮಧ್ಯಭಾಗದಲ್ಲಿ LED ದೀಪಗಳು ಮತ್ತೆ ಮಧ್ಯಭಾಗದಲ್ಲಿ ಲಂಬ ಉದ್ಯಾನವನ ಮಾಡಿ ಅದ್ಭುತವಾದಂತ ರಸ್ತೆಯನ್ನ ಮಾಡಿದೀವಿ. ಅಲ್ಲಿ ತುಷಾರ್ ಗಿರಿನಾಥ್ ಅವರು ಆ ರಸ್ತೆಯಲ್ಲಿ ರಾತ್ರಿ ಸಂಚಾರ ಮಾಡುವಾಗ ಅವರೊಂದು ಫೋಟೋ ಸೆಲ್ಫಿ ತಗೊಂಡು ಇನ್ಸ್ಟಾಗ್ರಾಮ್ನಲ್ಲಿ ಅವ್ರು ಹಾಕಿದ್ರು, ನಾನು ಸಿಂಗಾಪುರಲ್ಲೆಲ್ಲ ಬೆಂಗಳೂರು ಮಹಾನಗರದಲ್ಲಿದ್ದೀನಿ, ಯಡಿಯೂರು ಆನೆಬಂಡೆ ರಸ್ತೆಯಲ್ಲಿ ಇದ್ದೀನಿ ಅಂತ ಹೇಳಿ ಅವರು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅದನ್ನ ಆ ಯೋಜನೆ ಜಾರಿಗೊಳಿಸೋದ್ರ ಮೂಲಕ ಸಿದ್ದರಾಮಯ್ಯ ಸರ್ಕಾರ ಪ್ರತಿ ಕಿಲೋಮೀಟರ್ಗೆ ಕನಿಷ್ಠ 12 ಕೋಟಿ ರೂಪಾಯಿ ಅಷ್ಟು ವೈಟ್ ಟಾಪಿಂಗ್ ಕೇಸಲ್ಲಿ ಲೂಟಿ ಮಾಡ್ತಾ ಇದೆ ಅನ್ನೋದನ್ನ ಸಾಕ್ಷಿ ಸಮೇತ ರುಜುವಾತು ಮಾಡಿದ್ದೀವಿ. ಟೆಂಡರ್ ಶೂರ್ ರಸ್ತೆಗೆ 12 ಕೋಟಿ ರೂಪಾಯಿ ಅಷ್ಟು ಏನು ಹಣ ಖರ್ಚು ಮಾಡ್ತಾ ಇದ್ರು, ಅದನ್ನ ನಾವು ಸಾಕ್ಷಿ ಸಮೇತ ಕೇವಲ 95 ಲಕ್ಷ ರೂಪಾಯಲ್ಲಿ ಸೌತ್ ಎಂಡ್ ಸರ್ಕಲ್ ಇಂದ ಅಭಯ ಗಣಪತಿ ದೇವಸ್ಥಾನ, ಅಭಯ ಗಣಪತಿ ದೇವಸ್ಥಾನದಿಂದ ಯಡಿಯೂರು ಮಾರ್ಕೆಟ್ ತನಕ ಇರತಕ್ಕಂಥ 2 ಕಿಲೋಮೀಟರ್ ಉದ್ದದ ರಸ್ತೆಯನ್ನ ಟೆಂಡರ್ ಶೂರ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಿ ಟೆಂಡರ್ ಶೂರ್ ರಸ್ತೆಗಳಲ್ಲಿ ಇಲ್ಲದೆ ಇರುವಂತ 10 ಇನ್ನೂ ಅಂಶಗಳನ್ನ ಸೇರಿಸಿ ಅಲ್ಲಿ ರಸ್ತೆ ಮಳೆ ನೀರು ಇಂಗುಗುಂಡಿಗಳಿಲ್ಲ. ನಮ್ಮಲ್ಲಿ ಪ್ರತಿ 30ರಿಂದ 40 ಅಡಿಗಳಿಗೆ ಒಂದು 400 ಕನಿಷ್ಠ 400 ಲೀಟರ್ ಸಾಮರ್ಥ್ಯದ ಮಳೆ ನೀರು ಇಂಗುಗುಂಡಿ ಕಡ್ಡಾಯವಾಗಿ ನಿರ್ಮಾಣ ಮಾಡಬೇಕು. ಇದು ಮ್ಯಾಂಡೇಟರಿ. ಇದು ಅದನ್ನ ನಿರ್ಮಾಣ ಮಾಡೋದ್ರ ಜೊತೆಗೆ ಇಲ್ಲಿ ಅಲ್ಲಿ ಲಂಬ ಉದ್ಯಾನವನ ಇಲ್ಲ, ನಮ್ದು ಲಂಬ ಉದ್ಯಾನ ಅದು 6 ಅಡಿ 7 ಅಡಿ ಅಗಲಕ್ಕೆ ಲಂಬ ಉದ್ಯಾನವನ. ಹಾಗೆ ಪಾದಚಾರಿಗಳಿಗೆ ಸುರಕ್ಷತೆಗೆ ಅಂತೇಳಿ ಸೇಫ್ಟಿಗೆ ಅಂತೇಳಿ ಗ್ರಿಲ್ಗಳು ಅಲ್ಲಿ ಇಲ್ಲ, ನಮ್ಮಲ್ಲಿ ಗ್ರಿಲ್ಗಳಿರುವಂತದ್ದು. ವಯೋವೃದ್ಧರು ಮತ್ತೆ ಮಧುಮೇಹಿ ಕಾಯಿಲೆಯಿಂದ ಬಳಲ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಪ್ರತಿ ಅವರು ಕೂತ್ಕೊಳ್ಳೋಕೆ, ಅವ್ರ ಆಯಾಸ ನೀಗಿಸ್ಕೊಳ್ಳೋಕೆ ಅವಕಾಶ ಕೊಡಬೇಕು ಅಂತೇಳಿ ಪ್ರತಿ 50ರಿಂದ 60 ಅಡಿ ಒಂದು ಕಲ್ಲು ಬೆಂಚಿನ, ಅಲ್ಲೂ ಕೂಡ ನಾವು ಪ್ರಾಕೃತಿಕವಾಗಿ ಅಲ್ಲಿ ಅದನ್ನ ಬಳಸ್ಕೊಂಡಿರ್ತಕ್ಕಂಥದ್ದು ಕಲ್ಲು ಬೆಂಚ್ಗಳ ಅಳವಡಿಕೆ. ಇಷ್ಟೆಲ್ಲ ನಾವು ಕೇವಲ 95 ಲಕ್ಷ ರೂಪಾಯಿ ಮಾಡಿದ್ದೀವಿ. ಆದ್ರೆ ಯಾವ ಟೆಂಡರ್ ಶೂರ್ ರಸ್ತೆ ಹೆಸರಿನಲ್ಲಿ ಅದು ಬಿಟ್ಟು ಇನ್ನೊಂದು ರಸ್ತೆಯನ್ನ ಒಂದು ಮಾಡೆಲ್ ರೋಡ್ ಅಂತ ಮಾಡಿ BBMP ಇದೇ ಸಿದ್ದರಾಮಯ್ಯ ಸರ್ಕಾರ ಬ್ರಿಗೇಡ್ ರಸ್ತೆಗೆ ಹೊಂದ್ಕೊಂಡಂಗಿರ್ತಕ್ಕಂಥ MG ರಸ್ತೆಯ ಪಕ್ಕದಲ್ಲಿರ್ತಕ್ಕಂಥ ಪ್ಯಾರಲ್ ರೋಡ್ ಆಗಿರ್ತಕ್ಕಂಥ ಚರ್ಚ್ ಸ್ಟ್ರೀಟ್ ನ 700 ಮೀಟರ್ ಉದ್ದದ ರಸ್ತೆಯನ್ನ 2018ರಲ್ಲಿ ಇವರು ಏಪ್ರಿಲ್ ತಿಂಗಳಲ್ಲಿ ಅದನ್ನ 40 ದಿನದೊಳಗೆ ಕೆಲಸ ಮುಗಿಸಿದ್ರು.
ಹ್ಮ್
17 ಕೋಟಿ 80 ಲಕ್ಷ ರೂಪಾಯಿ ಅಷ್ಟು ಹಣ 700 ಮೀಟರ್ ಉದ್ದದ ರಸ್ತೆಗೆ, 3/4 ಕಿಲೋಮೀಟರ್ಗೂ ಕಡಿಮೆ ಇರತಕ್ಕಂಥ ರಸ್ತೆಗೆ 17 ಕೋಟಿ 80 ಲಕ್ಷ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾರೆ. ಉದ್ಘಾಟನೆ ದಿನನೇ ರಾತ್ರಿ ಮಳೆ ಬರುತ್ತೆ, ಬೆಳಿಗ್ಗೆಗೆ ಆ ಕಲ್ಲುಗಳೆಲ್ಲ ಎದ್ದು ಕೊಚ್ಚೋಗುತ್ತೆ. ಅದಕ್ಕೆ ಪರ್ಯಾಯವಾಗಿ ನಾವು ಯಡಿಯೂರು ವಾರ್ಡಲ್ಲಿ 4-5 ರಸ್ತೆಗಳನ್ನು ಆಯ್ಕೆ ಮಾಡಿಕೊಂಡು ತಲಾ 100 ಮೀಟರ್ ಉದ್ದದ ರಸ್ತೆಗಳನ್ನ ಕೇವಲ 4,70,000 ರೂಪಾಯಿಗಳಿಗೆ ಆ ರಸ್ತೆಯನ್ನ ಟೈಲ್ಸ್ಗಳನ್ನು ಅಳವಡಿಸಿ ಮಾಡುವಂತ ಕೆಲಸವನ್ನು ಮಾಡಿ ಪ್ರತಿಯೊಂದು ಕಿಲೋಮೀಟರ್ಗೆ ಇವರು 16-17 ಕೋಟಿ ರೂಪಾಯಿ ಅಷ್ಟು ಹಣವನ್ನು ನುಂಗಿದ್ದಾರೆ ಅನ್ನೋದನ್ನ ರುಜುವಾತು ಮಾಡಿದ್ದೀವಿ. ಇದು ಒಂದಾದ್ರೆ, ಇನ್ನೊಂದು ಯಡಿಯೂರು ವಾರ್ಡಿನ ಕೊನೆಯದಾಗಿ ನಾನು ಹೇಳುವಂಥದ್ದು, ಇಡೀ ದೇಶದಲ್ಲಿ ತ್ಯಾಜ್ಯದಿಂದ ವಿದ್ಯುತ್ ಶಕ್ತಿಯನ್ನ ತಯಾರು ಮಾಡ್ತಾ ಇರ್ತಕ್ಕಂಥ ಏಕೈಕ ವಾರ್ಡ್ ಅನ್ನೋ ಖ್ಯಾತಿಯನ್ನ ಯಡಿಯೂರು ವಾರ್ಡ್ ಪಡ್ಕೊಂಡಿದೆ.
ಹ್ಮ್ ಕರೆಕ್ಟ್. ಹ್ಮ್
ನಮ್ಮಲ್ಲಿ ಯಡಿಯೂರು ವಾರ್ಡ್ನಲ್ಲಿ ಉತ್ಪತ್ತಿ ಆಗುವಂತ ತ್ಯಾಜ್ಯದಿಂದ ಪ್ರತಿ ತಿಂಗಳು ನಾವು 1 ಕೋಟಿ 10 ಲಕ್ಷ ರೂಪಾಯಿ ಅಷ್ಟು ಆದಾಯವನ್ನು BBMP ಗಳಿಸ್ಕೊಡ್ತಾ ಇದ್ದೀವಿ. ಪ್ರತಿನಿತ್ಯ 3000 ಕಿಲೋವ್ಯಾಟ್ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡ್ತಾ ಇದೆ ಯಡಿಯೂರು ಜೈವಿಕ ಅನಿಲ ಘಟಕ. ಅದರಲ್ಲಿ 1800 ಕಿಲೋವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಬಳಸ್ಕೊಂಡು 16 ಉದ್ಯಾನವನಗಳಿಗೆ 17 ಕಟ್ಟಡಗಳಿಗೆ ಮಾಡಿದ್ದೀವಿ. ಆ ಮೂಲಕ ಯಡಿಯೂರು ವಾರ್ಡಿನ 16 ಉದ್ಯಾನವನಗಳು ಬೆಸ್ಕಾಂ ಪವರ್ ಫ್ರೀ, ಅಂದ್ರೆ ಬೆಸ್ಕಾಂ ವಿದ್ಯುತ್ ಶಕ್ತಿ ಮುಕ್ತವಾದಂತ ವಾರ್ಡನ್ನಾಗಿ ನಾವು ಮಾಡೋದ್ರ ಜೊತೆಗೆ ಇನ್ನು 1200 ಕಿಲೋವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಉಳಿತಾಯ ಆಗ್ತದೆ. ಅದನ್ನ ನೆಟ್ ಮೀಟರಿಂಗ್ ಪದ್ಧತಿಯಲ್ಲಿ ಬೆಸ್ಕಾಂಗೆ ಮಾರಾಟ ಮಾಡಿ ಅದರಿಂದ 8 ಲಕ್ಷ ರೂಪಾಯಿ ಪ್ರತಿ ತಿಂಗಳು ಸಂಪಾದನೆ ಮಾಡುವಂಥದ್ದು. ಇನ್ನ 16 ಉದ್ಯಾನವನಗಳಿಗೆ ಏನು ವಿದ್ಯುತ್ ಶಕ್ತಿ ಬಳಸ್ತದೆ, ಅದಕ್ಕೆ ಪ್ರತಿ ತಿಂಗಳು 17,40,000 ರೂಪಾಯಿಷ್ಟು ಸರಾಸರಿ ಏನು ಹಣ ಪಾವತಿ ಮಾಡ್ತಾ ಇದೆ ಬೆಸ್ಕಾಂಗೆ, ಅದು ಉಳಿತಾಯ ಆಗೋದ್ರ ಜೊತೆಗೆ ಇಲ್ಲಿ ಉತ್ಪತ್ತಿ ಆಗುವಂತ ವಿದ್ಯುತ್ ಶಕ್ತಿ ಜೊತೆಗೆ ಉತ್ಪತ್ತಿ ಆಗುವಂತ ತ್ಯಾಜ್ಯ ರಸ ಏನತ್ತೆ, ತ್ಯಾಜ್ಯ ದ್ರಾವಣ ಅಂತ ಅದನ್ನ ಸ್ಲರಿ ಅಂತ ಕರೀತಾರೆ. ಅದರಲ್ಲಿ ಪ್ರತಿನಿತ್ಯ ನಾವು 40,000 ಲೀಟರ್ ಅದ್ಭುತವಾದಂತ ವಿಶ್ವದ ಅದ್ಭುತವಾದಂತ ಒಂದು ಸಾವಯವ ರಸಗೊಬ್ಬರವನ್ನ ನಾವು ತಯಾರು ಮಾಡಿ ಅದನ್ನ ಆಗಿನ ಇಂದಿನ BBMPಯ ದಕ್ಷಿಣ ವಲಯದಲ್ಲಿರುವಂತ 256 ಉದ್ಯಾನವನಗಳಿಗೆ ಅದನ್ನ ಪೂರೈಕೆ ಮಾಡೋದ್ರ ಮೂಲಕ ಈ ಹಿಂದೆ 71 ಲಕ್ಷ ರೂಪಾಯಿ ಅಷ್ಟು ಹಣ ಪ್ರತಿ ಈ ತಿಂಗಳು ಈ ರಾಸಾಯನಿಕ ರಸಗೊಬ್ಬರ ಖರೀದಿಗೆ ಅಂತ 256 ಪಾರ್ಕ್ಗೆ ಮಾಡ್ತಾ ಇದ್ರು. ಅದನ್ನ ಹೋಗ್ಲಾಡಿಸಿ ಇವತ್ತು 256 ಪಾರ್ಕ್ಗೆ ಉಚಿತವಾಗಿ ಮಾಡ್ತಾ ಇದ್ವಿ. ಅದ್ರ ಮೂಲಕ 71 ಲಕ್ಷ ರೂಪಾಯಿ ತಿಂಗಳು ಉಳಿತಾಯ ಇರುತ್ತೆ, ಅಂದ್ರೆ ವರ್ಷಕ್ಕೆ 8.5 ಕೋಟಿ. ಈ ರೀತಿ ಕೇವಲ ನಮ್ಮ ವಾರ್ಡ್ನಲ್ಲಿ ಉತ್ಪತ್ತಿ ಆಗುವಂತ ತ್ಯಾಜ್ಯದಿಂದನೇ ನಾವು 1 ಕೋಟಿ 10 ಲಕ್ಷ ರೂಪಾಯಿಯಷ್ಟು ಹಣವನ್ನ ನಾವು ಪಾಲಿಕೆಗೆ ಉಳಿತಾಯ ಮಾಡಿಕೊಡ್ತಾ ಇದ್ದೀವಿ. ಪ್ರಧಾನಮಂತ್ರಿಗಳ ಕಾರ್ಯಾಲಯದಿಂದ ರಿನ್ಯೂಯಬಲ್ ಎನರ್ಜಿ ರಿಸೋರ್ಸ್ ಡಿಪಾರ್ಟ್ಮೆಂಟ್ನ ಚೀಫ್ ಸೆಕ್ರೆಟರಿ ದೇಶದ ಸೀನಿಯರ್ ಮೋಸ್ಟ್ IAS officer ಅಂತ ಕರೆಸ್ಕೊಳ್ಳುವಂತ RP Sharma ಅವರು ಖುದ್ದಾಗಿ ಮೂರು ಸಲ ಅವರ ತಂಡ ಜೊತೆಗೆ ಇಲ್ಲಿ ಭೇಟಿ ಮಾಡಿ ನಮ್ಮ ಪಾಲಿಕೆಯ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ವಿಭಾಗದ ಜಂಟಿ ಆಯುಕ್ತರಿಗೆ ಸದನ ಸಮಿತಿಗೆ ಲೋಕಸಭೆಯಲ್ಲಿ ಕರೆಸಿ ಸನ್ಮಾನ ಮಾಡಿದ್ದಾರೆ. ಅಂತಹ ಒಂದು ಕೆಲಸವನ್ನ ನಾವು ಶಾಶ್ವತವಾಗಿ ಮಾಡಿದ್ದೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
NR Ramesh ಅವರು ಪ್ರೆಸ್ ಮೀಟ್ ಮಾಡ್ತಾರೆ ಅಂತ ಅಂದ್ರೆ ಸರ್, ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಯಾರ ಬಗ್ಗೆ ಮಾಡ್ತಾರೆ, ಯಾವ ಹಗರಣವನ್ನ ಹೊರಗಡೆ ತಗೊಬರ್ತಾರೆ ಅಂತ. ಯಾಕಂದ್ರೆ ಅಷ್ಟು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಅಷ್ಟು ಡಾಕ್ಯುಮೆಂಟ್ ಇರುತ್ತೆ. ಯಾರ್ಯಾರು ಜೈಲಿಗೆ ಕಳ್ಸಿದ್ದೀರಾ ಸರ್?
ಈಗಾಗಲೇ ನನಗೆ ನನ್ನ ಹೋರಾಟಗಳನ್ನ ನಾನು ಇಲ್ಲಿ ತನಕ 138 ಪ್ರಕರಣಗಳನ್ನ, ಹಗರಣಗಳನ್ನ ಬಯಲಿಗೆಳೆದಿರ್ತಕ್ಕಂಥದ್ದು.
ಕರೆಕ್ಟ್.
ಅದರಲ್ಲಿ ಕಾನೂನು ಹೋರಾಟದಲ್ಲಿ ನನಗೆ 34 ಪ್ರಕರಣಗಳಲ್ಲಿ ಗೆಲುವು ಸಿಕ್ಕಿದೆ. ಆ ಮೂಲಕ 11,500, 11,500 ಕೋಟಿ ಮೊತ್ತದ ಸರ್ಕಾರಿ ಭೂಮಿಗಳು ವಾಪಸ್ ಬರೋ ರೀತಿ ಮಾಡಿದೆ.
ಹ್ಮ್
ಉದಾಹರಣೆಗೆ ಕಳೆದ ಒಂದು 15 ದಿನಗಳಿಂದ ಈಚೆಗೆ ನಡೆದಿರ್ತಕ್ಕಂಥದ್ದು ಅಂತಂದ್ರೆ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಹಳೆಯ CCB ಕಚೇರಿ ಏನಿತ್ತು ಅಲ್ಲಿಂದ ಒನ್ ವೇನಲ್ಲಿ ಹೋದ್ರೆ ಮೂರನೇ ಪ್ರಾಪರ್ಟಿ, ಅಥವಾ ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ ಇಂದ ಬಂದಾಗ ಅಲ್ಲಿಂದ ಏಳನೇ ಪ್ರಾಪರ್ಟಿ, ಪೀರ್ ಬೌಂಡ್ರಿ ಅಂತ ಕರೀತಾರೆ.
ಹ್ಮ್
1,19,000 ಚದರಡಿಗಳು ವಿಸ್ತೀರ್ಣದ ಸುಮಾರು 350 ಕೋಟಿ ಮೌಲ್ಯದ ಸ್ವತ್ತು ಅದು ಬೇರೆಯವರ ಪಾಲಾಗಿತ್ತು. ಅದನ್ನ ನನ್ನ ಕಾನೂನು ಹೋರಾಟದ ಮೂಲಕ ರಾಜ್ಯ ಉಚ್ಚ ನ್ಯಾಯಾಲಯ ಇದು BBMP 6 ತಿಂಗಳೊಳಗಾಗಿ ನಿಮ್ಮ ಸುಪರ್ದಿಗೆ ತಗೋಬೇಕು ಅಂತ ಆದೇಶ ಮಾಡಿದ್ರಿಂದ ಈಗ ಆ ಒಂದು ಸ್ವತ್ತು ವಾಪಸ್ ಬಂದಿದೆ. ಆ ರೀತಿ ಒಟ್ಟು ನಾನು ಈಗಾಗಲೇ ಹೇಳಿದಾಗ 11,500 ಕೋಟಿ ಮೌಲ್ಯದ ಸರ್ಕಾರಿ ಸ್ವತ್ತುಗಳು ಸರ್ಕಾರದ ವಶಕ್ಕೆ, BBMP ವಶಕ್ಕೆ, ಜಿಲ್ಲಾಡಳಿತದ ವಶಕ್ಕೆ ಬರೋ ರೀತಿ ನಾನು ಹೋರಾಟ ಮಾಡಿದ್ದೇನೆ. ಒಂದು ನನ್ನ ಹೋರಾಟದ ಫಲವಾಗಿ ಇವತ್ತು ಜಾರಿ ನಿರ್ದೇಶನಾಲಯ 7 ಪ್ರಕರಣಗಳನ್ನು ಗಂಭೀರವಾಗಿ ತಗೊಂಡಿದೆ. ಅದರಲ್ಲಿ DLF ಹಗರಣ ಕೂಡ, ಅದರಲ್ಲಿ ಸೋನಿಯಾ ಗಾಂಧಿ ಅವರ ಮುಂದಿನ ಅಳಿಯ ರಾಬರ್ಟ್ ವಾದ್ರಾರವರು ಪಾಲುದಾರಿಕೆಯಲ್ಲಿರ್ತಕ್ಕಂಥ DLF ಸಂಸ್ಥೆಯ ಮೇಲೇನೆ 3 FIRಗಳಾಗಿದೆ. EIR, ಅದು FIR ಅಲ್ಲ, ED ನಲ್ಲಿ EIR ಅಂತ ಕರೀತಾರೆ, EIR ದಾಖಲಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ okay. ಹ್ಮ್
CBI HMT ಭೂ ಹಗರಣ ತುಂಬಾ ಗಂಭೀರವಾಗಿ ತಗೊಂಡು 31 ಜನರ ಮೇಲೆ FIRಗಳನ್ನು ದಾಖಲು ಮಾಡಿರ್ತಕ್ಕಂಥದ್ದು. ಹಾಗೆ ರಾಜ್ಯ ಉಚ್ಚ ನ್ಯಾಯಾಲಯ ಮತ್ತು ಸ್ಥಳೀಯ ನ್ಯಾಯಾಲಯಗಳ ಆದೇಶದ ಮೇಲೆ ನಾನು ದಾಖಲು ಮಾಡಿರ್ತಕ್ಕಂಥ ದೂರುಗಳನ್ನು ಆಧರಿಸಿ 2013-18ರ ಅವಧಿಯ ಸಿದ್ದರಾಮಯ್ಯ ಸರ್ಕಾರದ ಮೊದಲನೇ ಅವಧಿಯಲ್ಲಿ ಸಚಿವರ ಕೆಲಸ ಮಾಡ್ತಾ ಇದ್ದಂತ 13 ಜನ ಸಚಿವರ ಮೇಲೆ FIR ದಾಖಲಾಗಿತ್ತು. ದಿನೇಶ್ ಗುಂಡೂರಾವ್ ಮೇಲಾಗಿತ್ತು, ಕೃಷ್ಣ ಬೈರೇಗೌಡರ ಮೇಲಾಗಿತ್ತು, ಎಚ್ ಆಂಜನೇಯರ ಮೇಲಾಗಿತ್ತು, ಹಾಸಿಗೆ ಮತ್ತು ಮಂಚದ ಹಗರಣ ಅದು ನಾವೇ ಬಯಲ್ಗೆಳೆದಿರುವಂಥದ್ದು, ಜಾರ್ಜ್ ಅವ್ರ ಮೇಲಾಗಿತ್ತು, ಜಮೀರ್ ಅಹಮದ್ ಅವ್ರ ಮೇಲಾಗಿತ್ತು, UT Khader ಅವ್ರ ಮೇಲಾಗಿತ್ತು, ಇವತ್ತು ಸ್ಪೀಕರ್ ಆಗಿರ್ತಕ್ಕಂಥ 13 ಜನ ಸಚಿವರ ಮೇಲೆ FIRಗಳು ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು 91 ಜನ ಅಧಿಕಾರಿಗಳು, ಅದರಲ್ಲಿ 4 ಜನ ಹಿರಿಯ IAS ಅಧಿಕಾರಿಗಳು ಮೇಲೂ ಸೇರಿದಾಗೆ FIRಗಳಾಗಿತ್ತು. ಇದರಲ್ಲಿ 17 ಜನ ಜೈಲ್ಪಾಲಾಗಿದ್ರು. ಅದರಲ್ಲಿ ಇದು ರಾಜ್ಯ ಹಣಕಾಸು ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಸೇರಿದಾಗೆ 17 ಜನ BBMPಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಚೀಫ್ ಇಂಜಿನಿಯರ್ ಸೇರಿದಂಗೆ ಒಟ್ಟು 17 ಜನ ಜೈಲ್ಪಾಲಾಗಿದ್ರು. ನನಗೆ ಅವ್ರನ್ನ ಜೈಲ್ಪಾಲ್ ಮಾಡಬೇಕು ಅನ್ನೋದಕ್ಕಿಂತಲೂ ಅವರು ಆಗಿರ್ತಕ್ಕಂಥ ಏನು ಕಬಳಿಕೆ ಮಾಡಿರ್ತಲ್ಲ ಆ ಸ್ವತ್ತು ವಾಪಸ್ ಬರಬೇಕು ಅನ್ನೋದೇ ನನ್ನ ಮೊದಲನೇ ಉದ್ದೇಶ. ಆ ನಂತರ ಶಿಕ್ಷೆ, ಅದು ಮೊದಲನೇದು. ನಾವೇನು ಹೆಜ್ಜೆ ಇಟ್ಟಿರ್ತೀವಿ ಅದು ಯಶಸ್ವಿ ಆಗ್ಬೇಕಂದ್ರೆ ನಾನು ಇರೋದೇ 2 ಹೋರಾಟ, ಒಂದು ಭ್ರಷ್ಟಾಚಾರದ ವಿರುದ್ಧ ಮತ್ತು ಸರ್ಕಾರಿ ಭೂ ಕಬಳಿಕೆ ವಿರುದ್ಧದ ಹೋರಾಟ.
ಹ್ಮ್ ಹ್ಮ್
ದಾಖಲೆಗಳಿದ್ರೆ ನಾನು ಯಾವತ್ತೂ ಮಾತಾಡಲ್ಲ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ನನ್ನ ಮೇಲೆ ಯಾವುದೇ ಒಂದು ಡಿಫಾಮೇಶನ್ ಕೇಸ್ ಫೈಲ್ ಮಾಡಬೇಕು ಅಂತಂದ್ರೆ ಇಲ್ಲಿ ತನಕ ಸಾಧ್ಯ ಆಗಿಲ್ಲ ಅಂತಂದ್ರೆ ದಾಖಲೆಗಳು ಸಹಿತ.
ಹೌದು.
ಯಾಕಂದ್ರೆ ನಾನು ದಾಖಲೆಗಳು ಇಟ್ಕೊಂಡು ಮಾತಾಡ್ತೀನಿ, ವಿತೌಟ್ ಡಾಕ್ಯುಮೆಂಟ್ಸ್ ನಾನು ಮಾತಾಡಿರುವಂತ ಇತಿಹಾಸ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ನನಗೆ ಹೋರಾಟಕ್ಕೆ ಒಂದು ಮಾಧ್ಯಮ, ಇನ್ನೊಂದು ಪೊಲೀಸ್ ಇಲಾಖೆ ನಿರಂತರವಾದಂತ ಸಹಕಾರವನ್ನ ನಾನು ಕೊಡ್ತಾ ಇರ್ತಕ್ಕಂಥದ್ದು. ಇಲ್ಲ ಅಂತಂದ್ರೆ ಮಾಧ್ಯಮ ಮತ್ತೆ ಪೊಲೀಸ್ ಇಲಾಖೆ ಅದನ್ನು ಹೊರತುಪಡಿಸಿ ನನ್ನ ಜೊತೆಗಿರ್ತಕ್ಕಂಥ ನನ್ನ ಸಾವಿರಾರು ಜನ ನನ್ನ ಸ್ನೇಹಿತರೇನಿದ್ದಾರೆ, ನನ್ನ ಜೀವಕ್ಕೋಸ್ಕರ ಸದಾಕಾಲ ಅವರ ಜೀವವನ್ನು ಒತ್ತೆ ಇಟ್ಟು ಮುಂದೆ ನಿಂತ್ಕೊಳ್ಳುವಂತ ಯುವಕರ ಪಡೆ ಏನಿದೆ, ಇವರಿಂದ ನಾನು ಇವತ್ತು ನನ್ನ ಹೋರಾಟದಲ್ಲಿ ದೊಡ್ಡ ಮಟ್ಟದ ಒಂದು ಯಶಸ್ಸನ್ನು ಸಾಧಿಸಿದ್ದೀನಿ ಅಂತಂತಂದ್ರೆ ಅದೇ ಕಾರಣ.
ಹ್ಮ್ ಹ್ಮ್.
ಆದ್ರೆ ನೀವು ಒಂದು ನಾನು ಹೇಳಿದ್ದು ಕೂಡ ನೀವು ನಂಬಾರ್ದು. ನಾನು ಈಗ ನಿಮ್ಗೊಂದು ಪಟ್ಟಿಯನ್ನ ಕೊಡ್ತೀನಿ, 138 ಹಗರಣಗಳು. ಯಾವ್ದಾದ್ರೂ ಹಗರಣದಲ್ಲಿ ನಾನು ರಾಜಿಯಾಗಿದ್ದೀನಾ, ಯಾವ್ದಾದ್ರೂ ಹಗರಣದಲ್ಲಿ ನಾನು ಯಾವ್ದಾದ್ರು ವಾಪಸ್ ತಗೊಂಡಿದ್ದೀನಾ ಅಂತ ನೀವು ನೋಡಿದಾಗ ನನ್ನ ಹೋರಾಟ ಪ್ರಾಮಾಣಿಕವಾಗಿದೆಯಾ ಇಲ್ವಾ ಅನ್ನೋದನ್ನ ನೀವು ಹೇಳ್ಬೋದು. ಅಥವಾ ನಾನು ಯಾರ್ಯಾರ ವಿರುದ್ಧ ಆರೋಪಗಳನ್ನ ಮಾಡಿ ದೂರುಗಳನ್ನ ದಾಖಲು ಮಾಡಿದ್ದೀನಿ, ಖುದ್ದಾಗಿ ನೀವು ಅವ್ರನ್ನ ನೇರವಾಗಿ ಲೈವ್ ಅಲ್ಲಾದ್ರು ಮಾಡಿ, ನೇರವಾದಾದ್ರೂ ಮಾಡಿ, ಇಲ್ಲಾಂದ್ರೆ ಅವರ ರೆಕಾರ್ಡೆಡ್ ಆದ್ರೂ ಮಾಡಿ, ಅವ್ರಿಂದ ಯಾವತ್ತಾದ್ರೂ NR Ramesh ಅವರು ಏನಾದ್ರೂ ಬಯಸಿದಾರ ನಿಮ್ ಕಡೆಯಿಂದ ಅಂತ ನೀವು ಕೇಳ್ಕೊಬೋದು. ಹಾಗಾಗಿ ಅಂತ ನಿಷ್ಪಕ್ಷಪಾತವಾಗಿ ನಿಸ್ವಾರ್ಥವಾಗಿ ನಾನು ಒಂದು ನನ್ನ ಹೋರಾಟದ ಮೊದಲಿಂದ ನನ್ನ ಹೋರಾಟದ ಸ್ವಭಾವ ಅದೇ ಗುಣ ಇರೋದ್ರಿಂದ ನಾನು ಅದನ್ನು ನಿರಂತರವಾಗಿ ಮಾಧ್ಯಮಗಳ ಮತ್ತು ಪೊಲೀಸ್ ಇಲಾಖೆ ಸಹಕಾರದಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ.
ಸರ್, ಇಷ್ಟು ವರ್ಷಗಳ ಹೋರಾಟದಲ್ಲಿ ನಿಮ್ಗೆ ಬೆದರಿಕೆ ಕರೆಗಳು ಬರೋದು, ಅಟ್ಯಾಕ್ ಆಗುವಂಥದ್ದು, ಆ ತರದೆಲ್ಲವೂ ಕೂಡ ಆಗಿದ್ಯಾ?
19 ಇಲ್ಲ, ಅದು ಎಲ್ಲ ಗೊತ್ತು.
ತುಂಬಾ ನೆನ್ಪ್ ಮಾಡ್ಕೊಳ್ಳೋದಾದ್ರೆ ವರ್ಸ್ಟ್ ಕೇಸಲ್ಲಿ.
19 ಸಲ ನನ್ನ ಮೇಲೆ ಯತ್ನ ನಡೆದಿರ್ತಕ್ಕಂಥದ್ದು.
ಹ್ಮ್
ಮನೆ ಮುಂದೆನೆ ಹತ್ಯೆ ಯತ್ನ 2 ಬಾರಿ ಆಗಿದೆ. ಒಟ್ಟು 17 ತಂಡಗಳನ್ನ ಪೊಲೀಸರು ಹಿಡಿದಿದ್ದಾರೆ.
ಹ್ಮ್
ಅಲೋಕ್ ಕುಮಾರ್ ಅವರು 5 ತಂಡಗಳನ್ನ, ಸೋನಿಯಾ ನಾರಂಗ್ ಮೇಡಮ್ 4 ತಂಡಗಳನ್ನ ಹಿಡಿದಿದ್ದಾರೆ. ಲೋಕೇಶ್ ಅಂತ SP, ನಮ್ಮ ಸೌತ್ DCP ಇದ್ರು, ಅವರು ಒಂದು ತಂಡವನ್ನು ಹಿಡಿದಿದ್ದಾರೆ. SK Umesh ಅವರು ಒಂದು ತಂಡವನ್ನು ಹಿಡಿದಿದ್ದಾರೆ. 6 ತಂಡವನ್ನು ನಾವೇ ಹಿಡಿದು ಕೊಟ್ಟಿರ್ತಕ್ಕಂಥದ್ದು. ಇನ್ನು 2 ತಂಡಗಳು ಸಿಗದೇ ಇರುವಂತ ಹಿನ್ನೆಲೆಯಲ್ಲಿ ಅದನ್ನ NIA handle ಮಾಡ್ತಾ ಇದೆ.
ಹ್ಮ್ ಹ್ಮ್ ಓಕೆ. ಇಷ್ಟು ನಿರರ್ಗಳವಾಗಿ ಮಾತಾಡ್ತೀರಾ ಸರ್. ಕ್ವಾಲಿಫಿಕೇಶನ್ ನೀವು ಓದಿದ್ದೆಲ್ಲ ಎಲ್ಲಿ? ಯಾಕಂದ್ರೆ ನೀವು ಸುದ್ದಿಗೋಷ್ಠಿ ಮಾಡೋದ್ ಗೊತ್ತು, ಹೋರಾಟಗಳು ಗೊತ್ತು, ನಿಮ್ಮ ವಾರ್ಡ್ಗಳ ಬಗ್ಗೆ ಗೊತ್ತು. ಬಟ್ NR Ramesh ಅವರ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಮಾತನಾಡೋದಾದ್ರೆ.
ನಮ್ಮ ತಾಯಿಯವರು ಬೆಂಗಳೂರು ಮಹಾನಗರದಲ್ಲಿ, ನಾನು ಹೇಳ್ತಾರೆ 1976-77ನೇ ಇಸ್ವಿದು, ಬೆಂಗಳೂರು ಮಹಾನಗರದಲ್ಲಿ ಮೊಟ್ಟ ಮೊದಲ ಖಾಸಗಿ ಬಡಾವಣೆಗಳನ್ನ ಮಾಡಿದಂತ ಒಬ್ರು.
ಹ್ಮ್ ಹ್ಮ್
ಸುಮಾರು 4500 ನಿವೇಶನಗಳನ್ನ ಅವರು 7 ಬಡಾವಣೆಗಳನ್ನ, 17 ಬಡಾವಣೆಗಳನ್ನ ನಿರ್ಮಾಣ ಮಾಡಿ ಮಾರಾಟ ಮಾಡಿರ್ತಕ್ಕಂಥದ್ದು.
ಹ್ಮ್
ನಮ್ಮ ತಾಯಿಯವರು ತುಂಬಾ ದೊಡ್ಡ ಹೋರಾಟಗಾರರು. ಅದೇ ಸ್ವಭಾವ ನಮಗೂ ಬಂದಿದೆ.
ಹ್ಮ್
ಹಾಗಾಗಿ ನನಗೆ 4 ಜನ ನನ್ನ ಅಕ್ಕಂದ್ರಿದ್ದಾರೆ. ನಾನು ಮಾಡುವಂಥ ಎಲ್ಲ ಹೋರಾಟಗಳಿಗೆ ಸಹಜವಾಗಿಯೇ ಮನೆಯವರು ಯಾವತ್ತೂ ಒಂದು ಚೂರು ಭಯ ಪಡದೆ ಅದನ್ನ ಇದು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ನನ್ನ ಉದ್ದೇಶ ಏನಂದ್ರೆ, ನಾನು ಹೋರಾಟ ಮಾಡೋದ್ರ ಜೊತೆಗೆ ನನ್ನನ್ನ ಯಾವ ಜನ ಬೆಳೆಸಿದರೆ ಅವರ ಶಾಶ್ವತವಾದಂಥ ಕೊಡುಗೆಗಳನ್ನ ಯೋಜನೆ ಕೊಡಬೇಕು ಅನ್ನೋದ್ರ ಜೊತೆಗೆ ನನಗೆ ನಿರಂತರವಾಗಿ ಸಹಕಾರ ಕೊಡುವಂತ ಒಂದು ನನ್ನ ಕಾರ್ಯಕರ್ತ, ನನ್ನ ಸ್ನೇಹಿತರೇನಿದ್ದಾರೆ, ನೀವು ನಂಬಲಿಕ್ಕಿಲ್ಲ, ನಾನು ಹೇಳ್ಕೊಂಡ್ರೆ ಅತಿಶಯೋಕ್ತಿ ಅಂತ ಆಗ್ಬೋದು, ಆದ್ರೆ ನಾನು ಹೇಳಲೇಬೇಕು. ಜನವರಿ 14ನೇ ತಾರೀಕು ನೀವು ಬನ್ನಿ, ನಾವು ಯಾರಿಗೂ ಒಬ್ರಿಗೂ ಒಂದು ಫೋನ್ ಮಾಡಲ್ಲ. ಮಿನಿಮಮ್ 22,000ದಿಂದ 25,000 ಜನ ಬಂದಿರ್ತಾರೆ. ಒಂದು 8 ದಿನಗಳ ಕಾಲ ನಿರಂತರವಾಗಿ ಬೇರೆ ಬೇರೆ ಭಾಗಗಳಲ್ಲಿ ನನ್ನ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾರೆ.
ಹ್ಮ್
ಯಾತಕ್ಕೆ ಅಂತಂದ್ರೆ, ನನ್ನನ್ನ ನಂಬಿ ನನ್ನ ಸ್ವಲ್ಪ ಬೆಂಬಲಿಸ್ಕೊಂಡು ಬರ್ತಾ ಇರ್ತಕ್ಕಂಥ, ನಿರಂತರವಾಗಿ ನನ್ನ ಜೊತೆಗಿರ್ತಕ್ಕಂಥ ಯುವಕರೇನಿದ್ದಾರೆ, ಅದರಲ್ಲಿ ಸುಮಾರು 760 ಜನರ ಕುಟುಂಬಗಳನ್ನ ನಾನು ಇರ್ಲಿ ಇಲ್ಲದೆ ಹೋಗ್ಲಿ ಅವ್ರ ಜೀವನ ನಿರ್ವಹಣೆಯನ್ನ ಮಾಡ್ಕೋಬೇಕು, ಆ ರೀತಿಯ ಕೆಲಸಗಳನ್ನ ಅವ್ರಿಗೆ ಮಾಡಿಕೊಟ್ಟಿದ್ದೀನಿ. ಬೇರೆ ಬೇರೆ ಅಂದ್ರೆ ಯಾರಿಗೂ ರೋಲ್ ಕಾಲ್ ಮಾಡಿದೆ, ಯಾರಿಗೂ ಬೆದರಿಕೆ ಮಾಡದೆ, ಶ್ರಮ ಹಾಕಿ ಬೆವರು ಸುರಿಸಿ ಕಷ್ಟಪಡಬೇಕು. ಆ ರೀತಿ ಟಾಯ್ಲೆಟ್ ಮೇಂಟೆನೆನ್ಸ್ ಇರ್ಬೋದು, ಪಾರ್ಕ್ಸ್ ಮೇಂಟೆನೆನ್ಸ್ ಇರ್ಬೋದು, ಬಿಲ್ಡಿಂಗ್ಸ್ ಮೇಂಟೆನೆನ್ಸ್ ಇರ್ಬೋದು, ಹೌಸ್ ಕೀಪಿಂಗ್ ಇರ್ಬೋದು, ಸೆಕ್ಯೂರಿಟಿ ಇರ್ಬೋದು, ಅಥವಾ ಲೈಸೆನ್ಸ್ಗಳು ಮಾಡಿಸ್ಕೊಂಡು ಕಾಂಟ್ರಾಕ್ಟ್ ಕೆಲಸಗಳಿರ್ಬೋದು. ಈ ರೀತಿಯ ಕೆಲಸಗಳನ್ನ ಅವರು ನಾನೆಲ್ಲ ಹೇಳ್ಕೊಟ್ಟು ಮಾಡಿಸ್ಕೊಟ್ಟಿರೋದ್ರಿಂದ ಅವ್ರು ಇವತ್ತು 760 ಜನ ಒಂದು ತಿಂಗಳಿಗೆ ಒಂದು 50,000 ರೂಪಾಯಿ 60,000 ರೂಪಾಯಿ ಸಂಪಾದನೆ ಮಾಡೋ ರೀತಿಯಲ್ಲಿ ಅವರ ಜೀವನವನ್ನು ರೂಪಿಸ್ಕೊಳ್ಳುವಂಥದ್ದಕ್ಕೆ ನಾನು ಸಹಕಾರ ಕೊಟ್ಟಿರೋದ್ರಿಂದ ಅವ್ರು ಯಾರು ನನ್ನನ್ನು ಬಿಟ್ಟು ಹೋಗುವಂಥದ್ದು ಇಲ್ವೇ ಇಲ್ಲ. ಹಾಗಾಗಿ ನನ್ನ ಚುನಾವಣೆ ನೀವು ನಂಬಲಿಕ್ಕಿಲ್ಲ.
ಹ್ಮ್ ಹ್ಮ್
ಯಡಿಯೂರು ವಾರ್ಡ್ ಚುನಾವಣೆಗೆ ನಾವು ಖರ್ಚು ಮಾಡೋಂಥದ್ದು ಅದು ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು. ಬೇಕಾದ್ರೆ ನೀವು ಆರ್ ಅಶೋಕ್ ಅವ್ರನ್ನ ಕೇಳಿ, ಈ ಹಿಂದೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದ ರಾಮಲಿಂಗಾರೆಡ್ಡಿ ಅವ್ರನ್ನ ಕೇಳಿ, ವಿಜಯ್ ಕುಮಾರ್ ಅವ್ರ ಮನೆಯವ್ರನ್ನ ಕೇಳಿ, ಅಥವಾ ಅನಂತ್ ಕುಮಾರ್ ಅವ್ರ ಮನೆಯವ್ರನ್ನ ಕೇಳಿ, ಅಥವಾ ತೇಜಸ್ವಿ ಸೂರ್ಯ ಅವ್ರನ್ನ ಕೇಳಿ, ಯಾವ ಚುನಾವಣೆಗೂ ನಯಾ ಪೈಸಾ ಅವ್ರ ಖರ್ಚಿರಲ್ಲ.
ಹ್ಮ್
ಇಲ್ಲಿ ನಮ್ಮಲ್ಲಿ ಖರ್ಚಾಗುವಂಥದ್ದು ಈ ವಾರ್ಡ್ಗೆ ಕೇವಲ 6 ಲಕ್ಷ ರೂಪಾಯಿ. ಯಾಕೆಂದ್ರೆ ಊಟ ತಿಂಡಿಗಳು ಮಾತ್ರ ಅಷ್ಟು. ಯಾಕಂದ್ರೆ ಅವರ ಜೀವನಕ್ಕೆ ನಾನು ದಾರಿ ಮಾಡಿಕೊಟ್ಟಿರೋದ್ರಿಂದ ಯಾರು ಏನು ಅಪೇಕ್ಷೆ ಪಡಲ್ಲ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಎಲ್ಲ ಮಹಿಳಾ ಕಾರ್ಯಕರ್ತರು ನಮ್ಮನೆ ಹೆಣ್ಮಕ್ಳ ಥರನೇ ನೋಡೋದು. ಅವ್ರಿಗೆ ವರ್ಷಕ್ಕೆ ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ನಮ್ಮ ಮನೆಗೆ ಕರೆದವ್ರಿಗೆಲ್ಲ ಬಾಗ್ನ ಕೊಡುವಂಥ ಕೆಲಸ, ಬೇರೆ ಬೇರೆ ಹಬ್ಬ ಹರಿದಿನಗಳಿಗೆ ಅವರ ನಮ್ಮಲ್ಲಿ ಉಪಚರಿಸುವಂಥ ಕೆಲಸ ಮಾಡೋದ್ರಿಂದ ಅವರು ಎಲ್ಲ ಸ್ವಂತ ಅಣ್ಣ ಅಥವಾ ಸ್ವಂತ ತಮ್ಮ ಅಥವಾ ಸ್ವಂತ ಮಗನ್ ಥರ ನಾನು ನೋಡ್ತಾರೆ. ಹಾಗಾಗಿ ಕಾರ್ಯಕರ್ತರು ಒಬ್ಬರು ಕೂಡ ನಾನು ಬಿಟ್ಟೋಗಲ್ಲ. ಯಾವಾಗ ನಾನು ಒಂದು ಕಾರ್ಯಕರ್ತರನ್ನ ಒಂದು ಸಭೆ ಅಂತ ಕರೆದಾಗಲೂ ಸಾವಿರಾರು ಸಂಖ್ಯೆಯಲ್ಲಿ ಅವರು ಬರುವಂತ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಎಸ್ ಸರ್, ತುಂಬಾ ಖುಷಿ ವಿಚಾರ ಅದು. ಆಮೇಲೆ ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ ಫ್ಯಾನ್ ಫಾಲೋವರ್ಸ್ ಎಲ್ಲ ಎಷ್ಟಿದ್ದಾರೆ ಅಂತ. And thank you so much sir. ನಾನು ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ಜಾಸ್ತಿ ಡೀಟೇಲ್ಸ್ ಅನ್ನೇ ಕೊಟ್ಟಿದ್ದೀರಾ. ಅಂಡ್ ನಾನು ಕೂಡ ತುಂಬಾ ತಿಳ್ಕೊಂಡೆ. And thank you so much ನನ್ನ ಜೊತೆ ಮಾತಾಡಿದ್ದಕ್ಕೆ.
ನಮಸ್ಕಾರ, ನಮಸ್ಕಾರ, ನಿಮಗೂ ಒಳ್ಳೇದಾಗ್ಲಿ.
ಯಾ.